ದುರ್ಗಾಷ್ಟಮಿ ದಿನ ರಾತ್ರಿ durga devi ಭಕ್ತಳಾದ ಸೊಸೆ ಅನಾಮಿಕಳ ಹತ್ತಿರ ಅತ್ತೆ ಶಾರದಾ, ಗಂಡ ರಮೇಶ್ ಸೇರಿ ಭಯಂಕರವಾದ ದಟ್ಟವಾದ ಕಾಡಿನಲ್ಲಿ ಒಂದು ಕಡೆ ನಿಂತಿರುತ್ತಾರೆ. ಎಲ್ಲಿಯೋ ದೂರದಲ್ಲಿ ಅವರಿಗೆ ನಾಯಿಯ ಕೂಗು ಕೇಳಿಸುತ್ತದೆ. ಶಾರದಾ ರಮೇಶರಿಗೆ ಭಯ ಶುರುವಾಗುತ್ತದೆ. Anamika ಮಾತ್ರ ಜೈ ದುರ್ಗಾ ಮಾತಾ ಅನ್ನುತ್ತಾ ತಾನು ನಿತ್ಯ ಪೂಜಿಸುವ ದುರ್ಗಾ ಮಾತೆಯನ್ನು ಸ್ಮರಿಸುತ್ತಾ ಇರುತ್ತಾಳೆ. ಏನೇ ಸೊಸೆ, ಕೊನೆ ಸಲ ಕೇಳ್ತಾ ಇದ್ದೀನಿ, ನಾನು ಹೇಳಿದ ಹಾಗೆ ಮನೇಲಿ ಇರ್ತೀಯಾ? ಅತ್ತೆ, ನಾನು ಹುಟ್ಟಿದಾಗಿನಿಂದ ದುರ್ಗಾದೇವಿಗೆ ಪರಮ ಭಕ್ತಳು. ಆ ತಾಯಿಯನ್ನ ಪೂಜಿಸುತ್ತಾ ಸ್ಮರಿಸುತ್ತಾ ನಿತ್ಯವೂ ಆಕೆಯ ಧ್ಯಾನದಲ್ಲಿರುವುದೇ ನನಗೆ ಗೊತ್ತಿರೋದು. ಈಗ ನೀವು ಆ ತಾಯಿಗೆ ಪೂಜೆ ಮಾಡಬಾರ್ದು, ಆ ತಾಯಿನ ಸ್ಮರಿಸಬಾರದು, ನಿಜಕ್ಕೂ ದುರ್ಗಾ ಮಾತೆ ಅನ್ನುವ ದೇವತೆ ಇದೆಯೇ ಅನ್ನೋ ವಿಷಯವನ್ನು ಕೂಡ ಮರೆತು ಹೋಗುವಂತ ಇದ್ದೀರಾ? ನಿಜಕ್ಕೂ ಅದಂತೂ ನನ್ನಿಂದ ಆಗಲ್ಲ ಅತ್ತೆ, ನಾನು ತಾಯಿನ ಮರೆಯಲಾರೆ ಎಂದು Anamika ಹೇಳುತ್ತಲೇ ರಮೇಶನಿಗೆ ಕೋಪ ಬರುತ್ತೆ. ಆವೇಶದಿಂದ ಅನಾಮಿಕಳ ಕೆನ್ನೆಯ ಮೇಲೆ ಹೊಡೆಯುತ್ತಾನೆ. ಕೈ ಬೆರಳಿನ ಅಚ್ಚು ಕಾಣಿಸುತ್ತೆ. ಎಷ್ಟು ಪೊಗರು ನಿಂಗೆ, ಎದುರು ಮಾತನಾಡದೆ ನಮ್ಮಮ್ಮ ಹೇಳಿದ ಹಾಗೆ ಮಾಡ್ಕೊಂಡ್ರೆ ಮನೆಯಲ್ಲಿ ಸೊಸೆಯಾಗಿ ನನ್ನ ಹೆಂಡತಿಯಾಗಿ ಇರ್ತೀಯ, ಇಲ್ಲ ಅಂದ್ರೆ ಈ ಕಾಡಿನಲ್ಲಿರುವ 10 ತಲೆಯ ರಾಕ್ಷಸನ ಕೈಯಲ್ಲಿ ನೀನು ಸತ್ತೋಗ್ತೀಯ. ನನ್ನಲ್ಲಿ ದುರ್ಗಾ ಮಾತೆ ಇರುವವರೆಗೂ ನನ್ನನ್ನು ಯಾವ 10 ತಲೆಯ ರಾಕ್ಷಸನು ಏನು ಮಾಡಲಾರ. ಮಗು ರಮೇಶ್, ನಾವು ಎಷ್ಟು ಹೇಳಿದ್ರು ಇದು ಕೇಳೋದಿಲ್ಲ. ಇದನ್ನ ನಾವು ಇಲ್ಲೇ ಈ ಭಯಂಕರವಾದ ಕಾಡಲ್ಲಿ ಬಿಟ್ಬಿಟ್ಟು ಹೊರಟೋಗೋಣ. ಆ 10 ತಲೆ ರಾಕ್ಷಸನೇ ಸಾಯಿಸ್ತಾನೆ. ಮತ್ತೆ ನಾವಿಲ್ಲಿ ಏನಕ್ಕೆ ಮಮ್ಮಿ, ನಾವು ಮನೆಗೆ ಹೋಗೋಣ ಬನ್ನಿ ಎಂದು ಹೇಳಿ ಅಲ್ಲಿಂದ ಶಾರದಾ ರಮೇಶರು ನಡೆದುಕೊಳ್ಳುತ್ತಾ ಸ್ವಲ್ಪ ದೂರ ಹೋಗಿ ಒಂದು ಮರದ ಹಿಂದೆ ಬಚ್ಚಿಟ್ಕೊಂಡು ಅನಾಮಿಕಳನ್ನ ನೋಡ್ತಾ ಇರ್ತಾರೆ. ಶಾರದಾ ರಮೇಶರಿಗೆ ತಿಳಿಯದು ಅದೇ ಮರದ ಮೇಲೆ ಬ್ರಹ್ಮರಾಕ್ಷಸನಿದ್ದಾನೆ ಅಂತ, ಅವರನ್ನು ತಿನ್ನೋದಕ್ಕೆ ಆಸೆಯಿಂದ ನೋಡ್ತಾ ಇದ್ದೇನೆ ಅನ್ನೋ ಹಾಗೆ. ವಾರೇ ವಾ, ಈ ದುರ್ಗಾಷ್ಟಮಿ ಹೀಗೆ ಕಲಿತು ಬರುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ ಎಂದು ಸಂತೋಷ ಪಡುತ್ತಾ ಇರ್ತಾನೆ. Anamika ಒಂದು ದೊಡ್ಡ ಬಂಡೆಕಲ್ಲಿನ ಮೇಲೆ ಕೂತ್ಕೊಂಡು ಸ್ವಲ್ಪವೂ ಭಯಪಡದೆ ದುರ್ಗಾ ಮಾತೆಯನ್ನು ನೆನೆಸಿಕೊಳ್ಳುತ್ತಾ ಇರುತ್ತಾಳೆ. ಮರದ ಹಿಂದೆ ಬಚ್ಚಿಕೊಂಡು ಅನಾಮಿಕಳನ್ನು ನೋಡ್ತಾ ಇರುವ ರಮೇಶ್, ಮಮ್ಮಿ ನಾವಿಲ್ಲೋರ್ದೇನಕ್ಕೆ, ಬಾ ನಾವು ನಮ್ಮನೆಗೆ ಹೊರಟೋಗೋಣ. ಅದಲ್ಲ ಕಣೆ ಮಗನೇ, ಸೊಸೆ ಅನಾಮಿಕಳನ್ನ ಆ 10 ತಲೆ ರಾಕ್ಷಸ ಹೇಗೆ ತಿಂತಾನೋ ನೋಡೋಣ ಅಂತ. ಅಮ್ಮ, ನಿನ್ನ ಮೂಢನಂಬಿಕೆಯನ್ನು ಬಿಟ್ರೆ ಈ ಕಾಲದಲ್ಲಿ ಯಾರಾದ್ರೂ 10 ತಲೆ ರಾಕ್ಷಸ ಇರ್ತಾನ? ಏನೋ ಒಂದು ವಿಧದಿಂದ ಅನಾಮಿಕಳನ್ನು ಭಯಪಡಿಸ್ಬೇಕು. ಅವಳು ನಿತ್ಯವೂ ದುರ್ಗಾ ಮಾತೆಯನ್ನು ನೆನೆಸದೇ ಇರೋದಕ್ಕೆ ಹೀಗೆ ನಾವು ಭಯಂಕರವಾದ ಕಾಡಿನಲ್ಲಿ ಬಂದು ಬಿಟ್ಟಿದೀವಿ. ಈಗ ನಿಜವಾಗಿಯೂ 10 ತಲೆ ರಾಕ್ಷಸ ಇರ್ತಾನ ಹೇಳು? ನಾನು ಎಲ್ಲ ಓದಿದ್ದೀನಿ ಕಣೋ, ಇನ್ನು ಈ ಭೂಮಿ ಮೇಲೆ ಇಂಥ ಭಯಂಕರವಾದ ಕಾಡಿನಲ್ಲಿ 10 ತಲೆ ರಾಕ್ಷಸನಿದ್ದಾನೆ ಅಂತ, ಅದು ನಿಜವಾಗುತ್ತೆ ಅಂತ ನಾನ್ ಅಂದ್ಕೋತಾ ಇದ್ದೀನಿ ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗ ಆ ಮರದ ಮೇಲಿರುವ ರಾಕ್ಷಸ ಮಾಯವಾಗಿ ಅವರ ಮುಂದೆಯೇ ಎದುರಿಗೆ ಪ್ರತ್ಯಕ್ಷನಾಗುತ್ತಾನೆ.
ಶಾರದಾ ಅದನ್ನು ಹಚ್ಚಿಕೊಳ್ಳದೆ ಮುಂದೆ ನೋಡುತ್ತಾ ಇರುತ್ತಾಳೆ. ಅನಾಮಿಕಳ ಪಕ್ಕದಲ್ಲಿ ದುರ್ಗಾ ಮಾತೆ ಕುಳಿತುಕೊಂಡು ಅನಾಮಿಕಳ ಹತ್ತಿರ ಮಾತನಾಡುತ್ತಾ ಇರುತ್ತಾಳೆ. ರಮೇಶು ಶಾರದಾ ಇಬ್ಬರು ಆಶ್ಚರ್ಯ ಹೋಗುತ್ತಾರೆ. ಮಮ್ಮಿ, ಅನಾಮಿಕಳನ್ನು ನೋಡಿದ್ಯಾ? ನೋಡ್ತಾ ಇದ್ದೀನಿ ಕಣು ಮಗನೇ, ನಾನು ನೋಡ್ತಾ ಇರೋದು ನಿಜವೇನಾ? ಸೊಸೆ ಪಕ್ಕದಲ್ಲಿ ಕೂತ್ಕೊಂಡು ದುರ್ಗಾ ಮಾತೆನ ಮಾತಾಡ್ತಾ ಇರೋದು. ಅದೇ ನನಗೂ ಅರ್ಥವಾಗ್ತಿಲ್ಲ ಮಮ್ಮಿ ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗ ಅನಾಮಿಕಳ ಜೊತೆ ದುರ್ಗಾ ಮಾತೆ ಪ್ರೇಮದಿಂದ ಹೀಗೆ ಮಾತನಾಡ್ತಾ ಇರ್ತಾಳೆ. ಏನು Anamika, ಇಷ್ಟು ದೊಡ್ಡ ಕಾಡಿನೊಳಗೆ ಯಾಕೆ ಬಂದಿದ್ದೀಯಾ? ನಿನಗೆ ಗೊತ್ತಿದ್ದು ಕೂಡ ಯಾಕೆ ತಾಯಿ ನನ್ನನ್ನು ಕೇಳ್ತಾ ಇದೀಯಾ? ಈ ದಿನ ದುರ್ಗಾಷ್ಟಮಿ Anamika, ನೀನು ಮನೆಗೆ ಹೋಗು. ಈ ದಿನ ನಾನು ಮಾಡಬೇಕಾದ ಕೆಲಸ ಒಂದಿದೆ. ತಾಯಿ, ನಾನು ನಿನ್ನ ಕೆಲಸಕ್ಕೆ ಅಡ್ಡಕ್ಕೆ ಬರಲ್ಲ. ನಾನು ಇಲ್ಲೇ ಕೂತ್ಕೊಂಡು ನಿನ್ನನ್ನೇ ನೆನೆಸ್ಕೋತಾ ಇರ್ತೀನಿ. ನೀನು ಹೋಗಿ ನಿನ್ನ ಕೆಲಸ ಪೂರ್ತಿ ಮಾಡ್ಕೋ ತಾಯಿ, ಆಗ ನಾವು ಮತ್ತಷ್ಟು ಪ್ರೇಮದಿಂದ ಮಾತಾಡಬಹುದು. ಇಲ್ಲಿ ನೋಡು Anamika, ಇದು ಭಯಂಕರವಾದ ಕಾಡು, ಮೇಲಾಗಿ ಕ್ರೂರವಾದ ಜಂತುಗಳು ತಿರುಗುತ್ತಾ ಇರುತ್ತವೆ. ಹೋಗು, ಇಲ್ಲಿಂದ ಮನೆಗೆ ಹೋಗು. ನಾನು ಮನೆಗೆ ಹೋಗಬೇಕು ಅಂದ್ರೆ ನಮ್ಮ ಅತ್ತೆ ನಮ್ಮವರು ನಿನ್ನನ್ನ ಮರ್ತು ಹೋಗು ಅಂತ ಇದ್ದಾರೆ, ನಿನ್ನನ್ನ ಪೂಜಿಸ್ಬೇಡ ಅಂತ ಇದ್ದಾರೆ. ಹೇಳು ತಾಯಿ, ಈಗ ನಾನು ಏನ್ ಮಾಡ್ಬೇಕು? ನಿನಗೆ ಹಿಡಿಸಿದ್ದೆ ಮಾಡು Anamika. ಒಬ್ಬರ ಇಷ್ಟವನ್ನು ಇಲ್ಲ ಅಂತ ಹೇಳುವ ಹಕ್ಕು ಅಧಿಕಾರ ಯಾರಿಗೂ ಇಲ್ಲ. ನಿನಗೆ ನಾನು ಎಂದರೆ ಅಪಾರವಾದ ಪ್ರೇಮ ಭಕ್ತಿ ಇದ್ದಾಗ ನೀನು ನನ್ನನ್ನ ಪೂಜಿಸು, ಆರಾಧಿಸು. ಹಾಗೆಯೇ ನಿನ್ನ ಅತ್ತೆ ನಿನ್ನ ಗಂಡ ಕೂಡ ನಿನ್ನ ಭಕ್ತಿಯನ್ನು ತಿಳಿದುಕೊಳ್ಳುತ್ತಾರೆ. ಅದು ಈ ಜನ್ಮದಲ್ಲಿ ಸಾಧ್ಯವಾಗಲ್ಲ ತಾಯಿ. ಹುಚ್ಚು Anamika, ನಿನ್ನ ಮುಂದಿರುವುದು ದುರ್ಗಾ ಮಾತೆ. ನಾನು ಹೇಳ್ತಾ ಇದ್ದೀನಲ್ಲ, ಈ ದಿನ ದುರ್ಗಾಷ್ಟಮಿ Anamika. ಈ ಅವತಾರದಲ್ಲಿ ನಾನು ಏನು ಮಾಡಿದ್ದೀನೋ ನಿನ್ನ ಜೊತೆ ಎಲ್ಲರಿಗೂ ತಿಳಿದಿದೆ. ಶಾರದಾ ರಮೇಶರು ಕೂಡ ತಿಳಿದುಕೊಳ್ಳುತ್ತಾರೆ. ನನಗೆ ನಂಬಿಕೆ ಇಲ್ಲ ತಾಯಿ. ದೇವತೆಯರು ರಾಕ್ಷಸರು ಅಮೃತಕ್ಕಾಗಿ ಕಷ್ಟಪಡುತ್ತಾ ಇರುವಾಗ ಮೊದಲು ವಿಷವೇ ಬಂದಿತು Anamika, ಆ ನಂತರವೇ ಅಮೃತ ಬಂದಿತು. ಇದುವರೆಗೂ ನನ್ನನ್ನು ನಿನ್ನನ್ನು ಆಡಿಕೊಂಡವರೇ ಇನ್ನು ಮೇಲಿಂದ ನಿನ್ನನ್ನ ಪ್ರೇಮದಿಂದ ನೋಡುತ್ತಾರೆ, ನನ್ನನ್ನು ಭಕ್ತಿಯಿಂದ ಪೂಜಿಸುತ್ತಾರೆ. ನೋಡ್ತಾ ಇರು, ಒಬ್ಬೊಬ್ಬರ ತಲೆಬರಹ ಒಬ್ಬೊಬ್ಬರಿಗೆ ಒಂದೊಂದು ವಿಧದಿಂದ ಬುದ್ಧಿ ಹೇಳುವ ಹಾಗೆ ಮಾಡುತ್ತೆ ಎಂದು ಹೇಳುತ್ತಾ ಇರುವಾಗ ರಾಕ್ಷಸ ಮತ್ತೆ ಶಾರದಳನ್ನು ತಟ್ಟುತ್ತಾನೆ. ಮಗು ರಮೇಶ್, ನನ್ನನ್ನು ಯಾರು ಹಿಂದಿಂದ ತಟ್ತಾ ಇದ್ದಾರೋ ಎಂದು ಹೇಳುತ್ತಾಳೆ. ಇಬ್ಬರು ಭಯದಿಂದಲೇ ಹಿಂದಕ್ಕೆ ತಿರುಗಿ ನೋಡ್ತಾರೆ. ನಗುತ್ತಾ ರಾಕ್ಷಸ ಕಾಣಿಸುತ್ತಾನೆ. ಶಾರದಾ ರಮೇಶರು ಭಯದಿಂದ ಗಡಗಡ ನಡುಗುತ್ತಾ ಇರುತ್ತಾರೆ. ಇಬ್ಬರಿಗೂ ಬೆವರು ಬರುತ್ತಾ ಇರುತ್ತದೆ. ಇಬ್ಬರು ರಾಕ್ಷಸನನ್ನು ನೋಡುತ್ತಾರೆ. ರಮೇಶ್ ತಡಬಡಿಸುತ್ತಾ, ಮಮ್ಮಿ, ನೀನು ಓದಿದ್ದು ನಿಜವಾಗಿದೆ. ಈ ಕಾಡಿನಲ್ಲಿ ನಿಜವಾಗಿ ರಾಕ್ಷಸ ಇದ್ದಾನೆ. ಅವನೀಗ ನಮ್ಮನ್ನ ಸಾಯಿಸೋದಕ್ಕೆ ಬಂದಿದ್ದಾನೆ ಮಗನೇ. Anamika ಭಯಪಟ್ಟು ಪ್ರಾಣದ ಮೇಲಿನಿಂದ ಆ ದುರ್ಗಾ ಮಾತೆನ ನೆನೆಯೋದು ಬಿಟ್ಟು ಬಿಡ್ತಾಳೆ, ನಮ್ಮ ಜೊತೆ ಬರ್ತಾಳೆ ಅಂತ ಅಂದ್ಕೊಂಡ್ರೆ ತೀರಾ ರಾಕ್ಷಸನೇ ನಮ್ಮ ಹತ್ರ ಬಂದಿದ್ದಾನೆ. ನಮ್ಮನ್ನ ಆ ದುರ್ಗಾ ಮಾತೆನ ಅನಾಮಿಕಳನ್ನ ಶರಣು ಬೇಡುವ ಹಾಗೆ ಮಾಡ್ತಾ ಇದ್ದಾನೆ.
ಆ ರಾಕ್ಷಸನ್ನ ನೋಡು, ಎಷ್ಟು ಭಯಂಕರವಾಗಿದ್ದಾನೆ. ಮೇಲಾಗಿ ಹಸುವಿನಿಂದಿದ್ದಾನೆ ಅಂದ್ಕೋತೀನಿ. ನಮ್ಮನ್ನ ಆಸೆಯಿಂದ ನೋಡ್ತಾ ಇದ್ದಾನೆ. ಇನ್ ತಡ ಏನಕ್ಕೆ ಮಗನೇ, ಸೊಸೆ ಅನಾಮಿಕಳ ಹತ್ರ ಓಡು ಎಂದು ಶಾರದಾ ಓಟ ಶುರು ಮಾಡುತ್ತಾಳೆ. ಅದನ್ನು ನೋಡಿ ರಮೇಶ್ ಕೂಡ ಓಟ ಶುರು ಮಾಡುತ್ತಾನೆ. ಆದರೆ ಏನು ಲಾಭ, ಅವರ ಮುಂದೆ ರಾಕ್ಷಸ ಪ್ರತ್ಯಕ್ಷವಾಗುತ್ತಾನೆ. ನನ್ನ ಹಸಿವೆ ತೀರಿಸದೆ ಎಲ್ಲಿಗೂ ಹೋಗಲಾರಿರಿ, ನನ್ನ ಜೊತೆ ಆಟ ಆಡದೆ ಬಂದ್ಬಿಡಿ, ನಿಮಗೆ ನೋವು ತಿಳಿಯದ ಹಾಗೆ ನಿಮ್ಮನ್ನ ಒಂದೇ ಸಲ ನುಂಗುತ್ತೀನಿ. ಶಾರದಾ ರಮೇಶರ ಸುತ್ತ ಒಂದು ಮಿಂಚಿನ ಮಾಯಾ ಬಲೆ ಪ್ರತ್ಯಕ್ಷವಾಗುತ್ತದೆ. ಅವರಿಬ್ಬರು ಆ ಬಲೆಯನ್ನು ಆಶ್ಚರ್ಯದಿಂದ ನೋಡುತ್ತಾ ಇರುತ್ತಾರೆ. ಶಾರದಾ ಅನಾಮಿಕಳನ್ನ ಕರೆಯುತ್ತಾ ಇರುತ್ತಾರೆ. ಸೊಸೆ, ನಮ್ಮನ್ನು ಕಾಪಾಡು ಸೊಸೆ, ನಾವು ತಪ್ಪು ಮಾಡಿದ್ವಿ, ನಮ್ಮನ್ನು ರಕ್ಷಿಸೆ, ನಮ್ಮನ್ನು ಕ್ಷಮಿಸು Anamika, ಇನ್ನು ಮೇಲಿಂದ ನಿಂಗೇನು ಅನ್ನಲ್ಲ. ಅವರಿಬ್ಬರು ಬೇಡಿಕೊಳ್ಳುತ್ತಾ ಇರುತ್ತಾರೆ. ರಾಕ್ಷಸ ಅವರ ಸುತ್ತಲೂ ತಿರುಗುತ್ತಾ ಇರ್ತಾನೆ. ಇದು ನನ್ನ ಮಾಯಾ ಮಿಂಚಿನ ಬಲೆ, ಇದರೊಳಗಿಂದ ಎಷ್ಟು ಕರೆದರೂ ಯಾರಿಗೂ ಕೇಳೋದಿಲ್ಲ, ನಿಮ್ಮನ್ನ ಖಚಿತವಾಗಿ ತಿಂದು ಬಿಡ್ತೀನಿ ಎಂದು ಅನ್ನುತ್ತಾ ಇರುವಾಗ Anamika ರಾಕ್ಷಸನ್ನ ಶಾರದಳನ್ನು ರಮೇಶ್ನನ್ನು ನೋಡುತ್ತಾಳೆ. ಮಾಯಾ ಮಿಂಚಿನ ಬಲೆಯಲ್ಲಿರುವ ಶಾರದಾ ರಮೇಶರು ಅನಾಮಿಕಳನ್ನು ನೋಡಿ ಕೈ ಮುಗಿಯುತ್ತಾರೆ. ಒಂದು ಸಲ ಅವರ ಕಡೆ ನೋಡು Anamika, ಆ ರಾಕ್ಷಸ ಶಾರದಳನ್ನು ರಮೇಶನನ್ನು ಬಂಧಿಸಿದ್ದಾಳಾ? ಹೌದು ತಾಯಿ, ವಿಷಯ ತಿಳಿದು ಕೂಡ ಹಾಗೆ ಹೇಗಿರಬಲ್ಲೆ ತಾಯಿ? ಹೇಳಿದಿನಲ್ಲ Anamika, ಅವರ ತಲೆ ಬರದಲ್ಲಿ ಈ ವಿಧದಿಂದ ನೀತಿ ಪಾಠ ಹೇಳ್ಬೇಕು ಅಂತ ಬರೆದಿದೆ. ನಾವು ಹೇಳೋಣ, ಅದಕ್ಕಿನ್ನೂ ಸಮಯವಿದೆ Anamika. ಅಯ್ಯೋ ತಾಯಿ, ಅಲ್ಲಿ ನನ್ನ ಗಂಡ ನನ್ನ ಅತ್ತೆ ಪ್ರಾಣ ಭಯದಿಂದ ಬೇಡ್ಕೋತಾ ಇದ್ರೆ. ಬೇಡ್ಕೋತಾ ಇದ್ದಾರಾ? ಯಾರನ್ನ Anamika? ನನ್ನನ್ನಂತೂ ಅಲ್ಲ, ಭವಿಷ್ಯ ನಿನಗೆ ಇರ್ಬೋದು. ಅಂದ್ರೆ ನಾನೇ ಹೋಗಿ ನನ್ನವರನ್ನ ಕಾಪಾಡ್ಕೋತೀನಿ ಎಂದು Anamika ಆ ರಾಕ್ಷಸನ ಹತ್ತಿರ ಬರುತ್ತಾಳೆ. ನೋಡು ತಾಯಿ, ನೀನು ಆ ದುರ್ಗಾ ಮಾತೆ ಭಕ್ತೆ, ನಾನು ನಿನ್ನನ್ನೇನು ಮಾಡುವುದಿಲ್ಲ. ನನಗೆ ಕೋಪ ತರಿಸದ ಹಾಗೆ ಇಲ್ಲಿಂದ ಹೊರಟು ಹೋಗು. ನಾನು ಇವರನ್ನ ತಿಂತೀನಿ, ನನಗೆ ತುಂಬಾ ಹಸಿವಾಗ್ತಿದೆ. ಅವರು ನನ್ನ ಗಂಡ, ಅವರು ನಮ್ಮ ಅತ್ತೆ, ಏನು ಮಾಡಬೇಡ, ಬಿಟ್ಬಿಡು, ಬದುಕಿ ಬಿಡ್ತೀವಿ. ನಾನು 10 ತಲೆಯ ರಾಕ್ಷಸ, ನನ್ನನ್ನು ಸಾಯಿಸುವುದು ಅಷ್ಟು ಸುಲಭವಲ್ಲ, ನೀನು ಹೋಗು, ನಮ್ಮವರನ್ನ ಮೊದಲು ಬಿಟ್ಬಿಡು, ಆಗ ನಾನು ಹೋಗ್ತೀನಿ ಎಂದು Anamika ಹೇಳುತ್ತಲೇ ರಾಕ್ಷಸನಿಗೆ ಕೋಪ ಬರುತ್ತೆ. ಅನಾಮಿಕಳನ್ನ ಕೈಯಿಂದ ದೂಡುತ್ತಾನೆ. ಕೆಳಗೆ ಬಿದ್ದ Anamika ದುಃಖದಿಂದ ಅಮ್ಮ ದುರ್ಗಮ್ಮ ತಾಯಿ ಎಂದು ಅನ್ನುತ್ತಾಳೆ. ಅಷ್ಟೇ, ಅಲ್ಲೇ ಇರುವ ದುರ್ಗಾ ಮಾತೆ ಕೋಪದಿಂದ ನೋಡುತ್ತಾಳೆ. ರಾಕ್ಷಸನಿಗೆ 10 ತಲೆ ಬರುತ್ತದೆ. ದುರ್ಗಮ್ಮ ಒಂದು ಬೆಂಕಿಯಾಗಿ ಬದಲಾಗಿ ಅನಾಮಿಕಳ ಒಳಗೆ ಪ್ರವೇಶಿಸುತ್ತಾಳೆ. Anamika ಇದ್ದಕ್ಕಿದ್ದ ಹಾಗೆ ದುರ್ಗಾ ಮಾತೆಯಾಗಿ ಬದಲಾಗುತ್ತಾಳೆ. ಅನಾಮಿಕಳ ಕೈಯಲ್ಲಿ ಬಿಲ್ಲು ಬಾಣ ಪ್ರತ್ಯಕ್ಷವಾಗುತ್ತದೆ. ಅವರನ್ನ ಬಿಟ್ಟು ಬಿಡು, ಇಲ್ಲ ಅಂದ್ರೆ ನನ್ನ ಕೈಯಲ್ಲಿ ನಿನಗೆ ಸಾವು ತಪ್ಪೋದಿಲ್ಲ. ನನ್ನ ಪ್ರಾಣ ತೆಗೆಯೋದು ಅಷ್ಟು ಸುಲಭವಲ್ಲ ತಾಯಿ. ನನಗೆ 10 ತಲೆಗಳಿವೆ, ಎಲ್ಲಿದೆ ಪ್ರಾಣವಿದೆ ಅಂತ ತಿಳಿಯುವುದು ಬಹಳ ಕಷ್ಟ. ನನಗೆ ಸವಾಲ್ ಹಾಕ್ತಾ ಇದ್ದೀಯಾ ನೋಡು ಎಂದು ಬಿಲ್ಲನ್ನು ಮೇಲೆತ್ತಿ ಉರಿಯುತ್ತಿರುವ ಬಾಣವನ್ನು ಬಿಡುತ್ತಾಳೆ. ಆ ಉರಿಯುತ್ತಿರುವ ಬಾಣ ಹೋಗಿ ರಾಕ್ಷಸನ ಮೈಯನ್ನು ತಗುಲುತ್ತದೆ. ಅರಚುತ್ತಾ ರಾಕ್ಷಸ ಬೆಂಕಿಯಲ್ಲಿ ಉರಿದು ಹೋಗುತ್ತಾನೆ. ಶಾರದಾ ರಮೇಶರ ಸುತ್ತ ಇರುವ ಏರ್ಪಟ್ಟ ಆ ರಾಕ್ಷಸನ ಮಾಯಾಬಲೆ ಮಾಯವಾಗಿ ಹೋಗುತ್ತದೆ. ದೇವತೆಯ ರೂಪದಲ್ಲಿರುವ ಅನಾಮಿಕಳಿಗೆ ಕೈಮುಗಿಯುತ್ತಾರೆ. ಇನ್ನು ಅನಾಮಿಕಳೊಳಗಿಂದ ದುರ್ಗಾ ಮಾತೆ ಹೊರಗೆ ಬರುತ್ತಾಳೆ. ಇಲ್ಲಿ ನೋಡು ಶಾರದಾ, ನನ್ನ ಭಕ್ತಳಾದ Anamika ನಿಮ್ಮ ಮನೆಗೆ ಸೊಸೆಯಾಗಿ ಬರುತ್ತಲೇ ನಿನ್ನ ಮಗಳು ಸತ್ತು ಹೋಗಿದ್ದಾಳೆ ಎಂದು ಅನಾಮಿಕಳೇ ಕಾರಣ ಎಂದು ಎಷ್ಟೋ ಕಷ್ಟ ಕೊಟ್ಟಿದ್ದೀಯಾ. ಬಾಯಿಗೆ ಬಂದ ಮಾತುಗಳಂದೆ, ಕೈಯಲ್ಲಿ ಏನಿದ್ದರೆ ಅದರಿಂದ ದಾರುಣವಾಗಿ ಹೊಡೆಯುತ್ತಾ ಇದ್ದೆ. ದೊಡ್ಡವಳು, ಒಳ್ಳೆಯದು ಕೆಟ್ಟದು ತಿಳಿದವಳು, ಹುಟ್ಟು ಸಾವು ನಮ್ಮದಲ್ಲ ಎಂದು ಅದೆಲ್ಲ ಶಿವಯ್ಯನ ಲೀಲೆ ಎಂದು ತಿಳಿಯಲಾರದೆ ಹೋದೆ. ಮಗಳ ಮೇಲಿನ ಮಮಕಾರ ನನ್ನನ್ನು ಹಾಗೆ ಮಾಡಿಸ್ತಮ್ಮ, ನನ್ನನ್ನು ಕ್ಷಮಿಸು. ಇನ್ನು ರಮೇಶ್, ಮಗ ತಾಯಿಯ ಮಾತು ಕೇಳಬೇಕು, ಆದರೆ ತಾಯಿ ಹೇಳುತ್ತಿರುವ ಮಾತುಗಳಲ್ಲಿ ಸತ್ಯವೆಷ್ಟು ಅಸತ್ಯವೆಷ್ಟು ಎಂದು ಕೂಡ ತಿಳಿದುಕೊಳ್ಳಬೇಕು. ಪ್ರತಿಯೊಬ್ಬ ಮಗನಿಗೆ ತಾಯಿ ಹೆಂಡತಿ ಎರಡು ಕಣ್ಣು, ಯಾವ ಕಣ್ಣಿನಿಂದಲೂ ಕಣ್ಣೀರು ಬಾರದ ಹಾಗೆ ನೋಡ್ಕೋಬೇಕು. ನನಗೆ ಬುದ್ಧಿ ಬಂದಿತ್ತು ತಾಯಿ, ನನ್ನನ್ನು ಕ್ಷಮಿಸು. Anamika, ದೇವರ ಮೇಲೆ ಭಕ್ತಿ ಶ್ರದ್ಧೆ ಇರಬೇಕು, ಆದರೆ ಅದು ಯಾರ ಮನಸ್ಸನ್ನು ನೋಯಿಸಬಾರದು. ಇನ್ನು ಮೇಲಿಂದ ಎಲ್ಲರೂ ಕಲೆತು ಬೆರೆತು ಸಂತೋಷದಿಂದ ಇರಿ. ಇಷ್ಟು ಕಾಲ ದುರ್ಗಾಷ್ಟಮಿ ಎಂದರೆ ಮಹಿಷಾಸುರನ ಸಾವು ನೆನಪಿಗೆ ಬರುತ್ತೆ. ಈ ದುರ್ಗಾಷ್ಟಮಿ ಅತ್ತೆ ಸೊಸೆಯರ ದುರ್ಗಾಷ್ಟಮಿಯಾಗಿ ನೆನಪಿನಲ್ಲಿರಬೇಕು. ಇನ್ನು ಬರುತ್ತೇನೆ ಎಂದು ಹೇಳಿ ದೇವತೆ ಮಾಯವಾಗಿ ಹೋಗುತ್ತಾಳೆ. ಇನ್ನು ಅತ್ತೆ ಸೊಸೆಯರು ಸೇರಿ ರಮೇಶನ ಜೊತೆ ಮನೆಗೆ ಹೋಗುತ್ತಾರೆ. ಮಾರನೇ ದಿನದಿಂದ ಆ ಮನೆಯಲ್ಲಿ ದುರ್ಗಾ ಮಾತೆಯ ಪೂಜೆಯನ್ನು ಕಲಿತು ಬೆರೆತು ಮಾಡುತ್ತಾರೆ. ಅಡಿಗೆ ಮನೆಯಲ್ಲಿ ಸೊಸೆ Anamika ಬ್ರೆಡ್ ಆಮ್ಲೆಟ್ ಹಾಕುತ್ತಾ ಇರುವಾಗ ಅತ್ತೆ ಶಾರದಾ ಬಂದು, ಸೊಸೆ, ಮೊಮ್ಮಗ ಮೊಮ್ಮಗಳು ಸ್ಕೂಲ್ಗೆ ಹೋಗೋದಕ್ಕೆ ರೆಡಿ ಆಗಿದ್ದಾರೆ, ನೀನು ಬ್ರೆಡ್ ಆಮ್ಲೆಟ್ ಮಾಡೋದು ರೆಡಿ ಆಗಿಲ್ವಾ? ಆಗೋಯ್ತತ್ತೆ, ಆದ್ರೂ ದಿನವೂ ಮಾರ್ನಿಂಗ್ ಏನಾದ್ರೂ ಟಿಫಿನ್ ಮಾಡ್ತಾರೆ ಹೊರತು ಹೀಗೆ ದಿನವೂ ಬ್ರೆಡ್ ಆಮ್ಲೆಟ್ ತಿನ್ನಲ್ವಲ್ಲ ಅತ್ತೆ. ನನ್ನ ಮೊಮ್ಮಗ ಮೊಮ್ಮಗಳು ತಿಂತಾರೆ, ನೀನ್ ಮಾಡಿಡೋ ಸೊಸೆ. ಯಾವ್ದೋ ಒಂದ್ಸಲ ಅಂದ್ರೆ ತಿನ್ಬೋದು ಅತ್ತೆ, ಆದ್ರೆ ದಿನ ಹೀಗೆ ಅಂದ್ರೆ ಏನೋ ಹೇಳಿ. ಈಗ ಬ್ರೆಡ್ ಆಮ್ಲೆಟ್ ತಿಂತಾರೆ, ಮಧ್ಯಾಹ್ನ ಆಮ್ಲೆಟ್ ತಿಂತಾರೆ, ಮನೆಗೆ ಬಂದ ನಂತರ ಸ್ನಾಕ್ಸ್ ಜೊತೆ ಮತ್ತೊಂದು ಆಮ್ಲೆಟ್ ತಿಂತಾರೆ, ನೈಟು ರೈಸ್ ಜೊತೆ ತಿಂತಾರೆ. ಹೀಗೆ ಒಂದು ದಿನಕ್ಕೆ ಇಷ್ಟು ಸಲ ದುಡ್ಡಿರೋರು ಕೂಡ ತಿನ್ನಲ್ಲ ಅತ್ತೆ. ನಮ್ ಮನೇಲಿ ಮಾತ್ರ ಮಕ್ಕಳು ತಿಂತಾ ಇದ್ದಾರೆ. ಇಷ್ಟು ಸಲ ತಿಂತಿದ್ದಾರೆ ತಿಂತಿದ್ದಾರೆ ಅನ್ಬೇಡ್ವೆ ಸೊಸೆ, ಮಕ್ಕಳಿಗೆ ನಿನ್ ದೃಷ್ಟಿನೇ ತಗಲತ್ತೆ. ಅದೆಲ್ಲ ಈಗೇನಕ್ಕೆ? ಬ್ರೆಡ್ ಆಮ್ಲೆಟ್ ಆಯ್ತಾ ಇಲ್ವಾ ಮೊದಲು ಅದ ಹೇಳು. ನಿಜಕ್ಕೆ ಮಕ್ಕಳನ್ನೆಲ್ಲ ನಿಮ್ಮನ್ನ ಅನ್ಬೇಕು. ಹೀಗೆ ಯಾರಾದ್ರೂ ಮಕ್ಕಳಿಗೆ ಆಮ್ಲೆಟ್ ಅಭ್ಯಾಸ ಮಾಡ್ತಾರತ್ತೆ? ಯಾರ್ ಬಗ್ಗೆ ನನ್ಗೇನಕ್ಕೆ? ನನ್ ಮೊಮ್ಮಗ ಮೊಮ್ಮಗಳು ಯಾವಾಗ್ಲೂ ನಗುತ್ತಾ ಸಂತೋಷವಾಗಿರ್ಬೇಕು. ಮತ್ತೆ ಹಿಡ್ಸಿದ್ದು ಮಕ್ಕಳು ಈಗ ತಿಂದೆ ಮತ್ತೆ ಯಾವಾಗ್ಲೇ ತಿಂತಾರೆ? ಇನ್ನೇನು ಮಾತನಾಡದೆ ಬ್ರೆಡ್ ಆಮ್ಲೆಟ್ ಈ ಕಡೆ ಕೊಡು, ನಾನು ತಿನ್ಸಿ ಸ್ಕೂಲಿಗೆ ಕಳಿಸ್ತೀನಿ, ಮತ್ತೆ ನೀನಾದ್ರೆ ಏನೋ ಒಂದು ಮಾತಂತೀಯ ಎಂದು ಶಾರದಾ ಹೇಳುತ್ತಲೇ Anamika ಏನು ಮಾತನಾಡದೆ ಬ್ರೆಡ್ ಆಮ್ಲೆಟ್ ಹಾಕಿ ಕೊಡುತ್ತಾಳೆ. ಶಾರದಾ ಹಾಲ್ನಲ್ಲಿರುವ ಹರೀಶ್ ಭವ್ಯರ ಹತ್ರಕ್ಕೆ ಬರ್ತಾಳೆ. ಅವರಿಗೆ ಪ್ರೇಮದಿಂದ ಬ್ರೆಡ್ ಆಮ್ಲೆಟ್ ತಿನ್ನಿಸ್ತಾಳೆ. ಇನ್ನು ಸಾಕು ಅಜ್ಜಿ, ಸ್ಕೂಲ್ಗೆ ಹೋಗೋಣ ಬನ್ನಿ. ಹೌದಮ್ಮ ಹೇಳುತ್ತಾ ಇದ್ದಾಗ ಮಕ್ಕಳ ಲಂಚ್ ಬಾಕ್ಸ್ ತೆಗೆದುಕೊಂಡು Anamika ಅವರ ಹತ್ರಕ್ಕೆ ಬರ್ತಾಳೆ. ಲಂಚ್ ಬಾಕ್ಸ್ ತೆಗೆದುಕೊಂಡು ಲಂಚ್ ಅಲ್ಲಿ ಇಡಬೇಕಾದ ಆಮ್ಲೆಟ್ಸ್ ಬಗ್ಗೆ ಕೇಳ್ತಾರೆ. Anamika ಇಟ್ಟಿದ್ದೀನಿ ಅಂತ ಹೇಳ್ತಾಳೆ. ಅದರಿಂದ ಮಕ್ಕಳು ಸಂತೋಷದಿಂದ ಸ್ಕೂಲ್ಗೆ ಹೋಗುತ್ತಾರೆ. ಟೂ ವೀಲರ್ ಅಲ್ಲಿ ಬೀದಿ ಬೀದಿ ಸುತ್ತುತ್ತಾ ಮೊಟ್ಟೆ ಮಾರುತ್ತಾ ಇರುವ ರಾಜಯ್ಯ ರೋಡ್ ಪಕ್ಕದಲ್ಲಿ ಬೈಕ್ ಅನ್ನು ನಿಲ್ಲಿಸಿ ಫೋನ್ ಅಲ್ಲಿ ಮಾತಾಡ್ತಾ ಇರ್ತಾನೆ. ಅಯ್ಯೋ ಸುಭದ್ರ, ಯಾವಾಗ ನಡೀತಂತೆ ಎಂದು ಕೇಳುತ್ತಾ ಇರುವಾಗ ಮಣ್ಣಿನ ಮನೆಯಲ್ಲಿರುವ ಅವನ ಹೆಂಡತಿ ಸುಭದ್ರ ಫೋನ್ ಅಲ್ಲಿ ಹೀಗಂತಾಳೆ, ಯಾವಾಗ ಅಂತ ನನ್ಗೆ ಗೊತ್ತಿಲ್ಲ ಹೊರತು ಬೆಳಿಗ್ಗೆ ನೋಡಿದಾಗ ಬಾಯಿಂದ ಮಾತು ಬರ್ಲಿಲ್ಲಂತೆ. ಗಾಬರಿಯಾಗಿ ಬಿದ್ದು ಹಾಸ್ಪಿಟಲ್ಗೆ ಕರ್ಕೊಂಡೋದ್ರೆ ಡಾಕ್ಟರ್ ನೋಡಿ ಸತ್ತು ಹೋಗಿದ್ದಾನೆ ಅಂತ ಹೇಳಿದ್ರಂತೆ. ಸರಿ ಕಣೆ, ಬಟ್ಟೆ ಜೋಡ್ಸು, ನಾ ಮನೆಗ್ ಬರ್ತೀನಿ. ಮತ್ತೆ ಮೊಟ್ಟೆ ಎಲ್ಲಿಡ್ತೀರಾ? ಮನೇಲಿಟ್ರೆ ಬೆಕ್ಕು ಬಿಡೋದಿಲ್ಲ. ಎಷ್ಟು ಜಾಗ್ರತೆ ವಹಿಸಿದ್ರು ಹೇಗಾದ್ರೂ ಆ ಬಿಲ್ಲಿ ಅಲ್ಲಿಗೆ ಬರುತ್ತೋ ಗೊತ್ತಿಲ್ಲ. ಈಗ ಈ ಎಗ್ಸ್ನ ಎಲ್ಲಿಡ್ಬೇಕು? ಇಷ್ಟು ದಿನ ಮೊಟ್ಟೆ ವ್ಯಾಪಾರ ಮಾಡ್ತಾ ಇದ್ದೀರಾ, ತುಂಬಾ ತಿಳಿದ ಚಿಕನ್ ಶಾಪ್ ಅವರು ಬೇರೆ ಶಾಪ್ ಅವ್ರು ಏನಾದ್ರೂ ಇರ್ತಾರಲ್ಲ, ವಿಷಯ ಹೇಳಿ ಅವ್ರ ಹತ್ರ ಇಟ್ಬಿಡಿ. 2 ದಿನದಲ್ಲಿ ಮತ್ತೆ ಬಂದು ತಗೊಳ್ಳೋಣ. ಈ ಆಲೋಚನೆ ಚೆನ್ನಾಗಿದೆ ಸುಭದ್ರ, ಹಾಗೆ ಮಾಡ್ತೀನಿ. ನೀನು ಸ್ಕೂಲ್ಗೆ ಹೋಗಿ ಮಗಳನ್ ಕರ್ಕೊಂಬಾ. ಇಷ್ಟರಲ್ಲಿ ನಾನು ಯಾರೋ ಒಬ್ಬರ ಹತ್ರ ಮಾತಾಡಿ ಕೋಳಿ ಮೊಟ್ಟೆ ಅಲ್ಲಿಟ್ಟು ಬರ್ತೀನಿ. ಮೂವರು ಸೇರಿ ಊರಿಗೆ ಹೋಗೋಣ ಎಂದು ಹೇಳಿ ರಾಜಯ್ಯ ಫೋನ್ ಇಡುತ್ತಾನೆ. ಯಾರ ಹತ್ರ ತನ್ನ ಎಗ್ಸ್ ಇಡಬೇಕು ಅಂತ ಆಲೋಚನೆ ಮಾಡ್ತಾ ಇರ್ತಾನೆ. ಆಗ ಅವನಿಗೆ ಎಗ್ಸ್ ವ್ಯಾಪಾರ ಮಾಡುತ್ತಾ ಇರುವಾಗಿನಿಂದ ತುಂಬಾ ಪರಿಚಯವಿರುವ ಶಾರದಾ ನೆನಪಿಗೆ ಬರುತ್ತಾಳೆ. ಶಾರದಳನ್ನು ಪ್ರೇಮದಿಂದ ಅಕ್ಕ ಅಂತ ಕರೀತಾ ಇರ್ತಾನೆ ರಾಜಯ್ಯ. ಯಾರ ಹತ್ರ ಏನಕ್ಕೆ, ನಮ್ ಶಾರದಕ್ಕ ಇದ್ದಾಳಲ್ಲ, ಅವ್ರ ಮನೆ ಹತ್ರ ಇಟ್ಬಿಡ್ತೀನಿ ಎಂದು ಅಂದುಕೊಂಡು ದಿನದ ಹಾಗೆ ಆ ದಿನ ಕೂಡ ಶಾರದಾ ಅವರ ಮನೆಗೆ ಬರುತ್ತಾನೆ. ಮನೆಯ ಹೊರಗೆ ಕೂತ್ಕೊಂಡು ಪೇಪರ್ ನೋಡ್ತಾ ಇರುವ ಪ್ರಸಾದ್ ಕಾಣಿಸುತ್ತಾನೆ. ಭಾವನವರೇ, ನಮ್ಮ ಅಕ್ಕ ಇದ್ದಾರಾ? ಇದ್ದಾಳೆ ಕೋಳಿ ಮೊಟ್ಟೆ ಬಾಮ ಇದ್ದ. ಏನೇ ಶಾರದಾ, ನಿನ್ನ ಕೋಳಿ ಮೊಟ್ಟೆ ತಮ್ಮ ರಾಜಯ್ಯ ಬಂದಿದ್ದಾನೆ ಎಂದು ಹೇಳುತ್ತಾನೆ. ಶಾರದಾ ಎಕ್ಸ್ಟ್ರೇ ಹಿಡಿದುಕೊಂಡು ರಾಜಯ್ಯನ ಹತ್ರಕ್ಕೆ ಬರ್ತಾಳೆ. ಶಾರದಕ್ಕ ಚೆನ್ನಾಗಿದ್ಯಾ? ಚೆನ್ನಾಗಿದ್ದೀನಿ ತಮ್ಮ, ಒಂದು ಡಜನ್ ಮೊಟ್ಟೆ ಕೊಡು. ಅಕ್ಕ, 1 ಡಜನ್ ಅಲ್ದಿದ್ದೆ 2 ಡಜನ್ ತಗೋ, ಆದ್ರೆ ನನ್ಗೊಂದ್ ಸಹಾಯ ಮಾಡ್ಬೇಕಕ್ಕ ಎಂದು ರಾಜಯ್ಯ ಕೇಳುತ್ತಾ ಇದ್ದರೆ ಮಧ್ಯದಲ್ಲೇ ಪ್ರಸಾದ್ ಸೇರ್ಕೊಂಡು, ದುಡ್ಡು ಮಾತ್ರ ಕೇಳ್ಬೇಡ ಬಾಮೈದ. ದುಡ್ಡಲ್ಲ ಬಾವ, ಅಂದ್ರೆ ಇನ್ನೇನ್ ಬೇಕಾ ತಮ್ಮ ಸಹಾಯ ನಿಂಗೆ? ಅಕ್ಕ, ಅರ್ಧ ಗಂಟೆ ಹಿಂದೆ ನೆಂಟ್ರಿಂದ ಫೋನ್ ಬಂತಕ್ಕ, ತಿಳಿದವರು ಸತ್ ಹೋಗಿದ್ದಾರೆ, ಕುಟುಂಬದ ಜೊತೆ ಹೋಗ್ಬೇಕು, ಒಂದೆರಡು ದಿನದಲ್ಲಿ ಬರ್ತೀನಿ. ಇದೆಲ್ಲ ಸರಿ ಹೊರತು ಈಗ ನಾನ್ ನಿನಗೇನ್ ಸಹಾಯ ಮಾಡ್ಬೇಕು ಅದ್ ಹೇಳು ಎಂದು ಶಾರದಾ ಅನ್ನುತ್ತಲೇ ಪ್ರಸಾದ್ ಸೇರ್ಕೊಂಡು, ನಿನಗಿನ್ನೂ ಅರ್ಥವಾಗ್ಲಿಲ್ವಾ? ರಾಜಯ್ಯ ತನ್ನ ಕೋಳಿ ಮೊಟ್ಟೆನ ನಮ್ಮ ಹತ್ರ ಇಡ್ಬೇಕು ಅಂತ ಇದ್ದಾನೆ, 2 ದಿನದಲ್ಲಿ ಬಂದು ತಕೊಂಡ್ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾನೆ. ಹೌದಕ್ಕ, ಬಾವ ಹೇಳಿದ್ದೆ. ಈ ವಿಷಯ ಹೇಳೋದಕ್ಕೆ ಸಹಾಯ ಸಹಾಯ ಅಂತ ದೊಡ್ಡ ಮಾತು ಆಡ್ಬೇಕಾ ತಮ್ಮ? ಎಗ್ಸ್ ತಗೊಂಬಂದು ಮನೇಲಿ ಇಟ್ಟು ಹೋಗು, ನಮಗೆ ಬೇಕಾದ ಡಜನ್ ಎಗ್ಸ್ ನ ಆಮೇಲೆ ತಗೋತೀನಿ ಬಿಡು. ಹಾಗೆ ಅಕ್ಕ ತಗೋ ಎಂದು ಹೇಳಿ ರಾಜಯ್ಯ ತನ್ನ ಕೋಳಿ ಮೊಟ್ಟೆನ ಶಾರದಾ ಅವಳ ಮನೇಲಿ ಇಡ್ತಾನೆ. Anamika ನೋಡಿ, ಇವನ್ನೇನಾದ್ರೂ ಮಕ್ಕಳು ನೋಡಿದ್ರು ಅಂದ್ರೆ ಇನ್ನು ಅಷ್ಟೇ ವಿಷಯ, ಕಾಣಿಸಿದ ಹಾಗೆ ಬಟ್ಟೆ ಸುತ್ತಬೇಕು ಎಂದು ಅಂದುಕೊಳ್ಳುತ್ತಾಳೆ. ರಾಜಯ್ಯ ಹೊರಗೆ ಬಂದು ಶಾರದಳಿಗೆ ಪ್ರಸಾದರಿಗೆ ಕೃತಜ್ಞತೆ ಹೇಳಿ ಹೊರಟು ಹೋಗುತ್ತಾನೆ.
ಆ ದಿನ ರಾತ್ರಿ ಶುರುವಾದ ಮಳೆ 2-3 ದಿನ ಕಳೆದರೂ ಬೀಳ್ತಾನೆ ಇರುತ್ತೆ. ಅದರಿಂದ ರಮೇಶ್ ಹಮಾಲಿ ಕೆಲಸಕ್ಕೆ ಹೋಗದೆ ಮನೆ ಹತ್ರನೇ ಇರ್ತಾನೆ. ದುಃಖದಿಂದ ಅನಾಮಿಕಳ ಹತ್ರ ಹೀಗಂತಾನೆ, Anamika, 3 ದಿನದಿಂದ ಮಳೆ ಬೀಳ್ತಾನೆ ಇದೆ, ನಾನು ಕೆಲ್ಸಕ್ಕೆ ಹೋಗಲಾರ್ದೆ ಹೋಗ್ತಾ ಇದ್ದೀನಿ. ಬರೋ ಸಂಪಾದನೆಯಲ್ಲಿ 3,000 ಕಡಿಮೆ ಆಗುತ್ತೆ Anamika. ಪರವಾಗಿಲ್ಲ ಬಿಡಿ, ನಾನು ಯಾವ್ದೋ ಒಂಥರ ಹೊಂದಿಸ್ತೀನಿ, ನೀವೇನು ದುಃಖ ಪಡಬೇಡಿ. ಒಂದು ತಿಂಗಳ 3 ದಿನ ಆದ್ರಿಂದ ಸರಿ ಹೊಂದಿಸ್ತೀಯ Anamika. ಆದ್ರೆ ಏನು ರೀ, ಇದು ಮಳೆಗಾಲ Anamika, ಯಾವಾಗ ಮಳೆ ಬೀಳುತ್ತೋ ಗೊತ್ತಿಲ್ಲ, ಯಾವಾಗ ಮಳೆ ಬೀಳದೆ ಇರುತ್ತೋ ಅದು ಅರ್ಥವಾಗಲ್ಲ. ಮಳೆ ಬಿಟ್ಟ ನಮ್ಮ ಹಮಾಲಿ ಕೆಲಸ ಸಾಗೋದಿಲ್ಲ, ಕೆಲಸ ಮಾಡದೇ ಇದ್ರೆ ದುಡ್ಡು ಬರಲ್ಲ, ಸಂಪಾದನೆ ಕಡಿಮೆ ಆದ್ರೆ ಸಾಲ ಮಾಡಬೇಕಾದ ಪರಿಸ್ಥಿತಿ ಬರುತ್ತೆ, ಇಲ್ಲ ಅಂದ್ರೆ ಎಲ್ರು ಒಂದ್ ಹೊತ್ತು ತಿನ್ನೋದು ಬಿಡಬೇಕು. ಅಂತಹ ಪರಿಸ್ಥಿತಿ ಬಂದಾಗ ನಾನು ಅತ್ತೆ ಒಂದು ಹೊತ್ತು ತಿನ್ನೋದನ್ನ ಬಂದ್ ಮಾಡ್ತೀವಿ, ನೀವೇನು ದುಃಖ ಪಡಬೇಡಿ, ಧೈರ್ಯವಾಗಿರಿ, ದೇವರು ನಮಗೆ ಯಾವುದೋ ಒಂದು ವಿಧದಿಂದ ಒಳ್ಳೇದು ಮಾಡ್ತಾನೆ ಎಂದು ಹೇಳುತ್ತಾ ಇರುವಾಗ ಆ ರೂಮಿನ ಬಾಗಿಲ ಹತ್ತಿರ ನಿಂತುಕೊಂಡು ಕೇಳುತ್ತಾ ಇದ್ದ ಶಾರದಾ ಕಣ್ಣೀರು ಹಾಕುತ್ತಾಳೆ. ಏನೋ ಒಂದು ಮಾಡಿ ಮಗನಿಗೆ ಸಹಾಯ ಮಾಡಬೇಕು ಎಂದು ಅಂದುಕೊಳ್ಳುತ್ತಾಳೆ. ಆಗ ಶಾರದಳಿಗೆ ಒಂದು ಮೂಲೆಯಲ್ಲಿ ಬಟ್ಟೆ ಮುಚ್ಚಿದ ಕೋಳಿ ಮೊಟ್ಟೆ ಕಾಣಿಸುತ್ತೆ. ತಕ್ಷಣ ರಾಜಯ್ಯಂಗೆ ಫೋನ್ ಮಾಡ್ತಾಳೆ. ಹೇಳು ಶಾರದಕ್ಕ, 2-3 ದಿನದಲ್ಲಿ ಬರ್ತೀನಿ ಅಂದಿದ್ದೆ, ಹಾಗೆ ಹೇಳಿ ಮೊಟ್ಟೆ ಇಲ್ಲಿಟ್ಟು ಹೊರಟೋಗಿದ್ಯಲ್ಲ ತಮ್ಮ, ಮತ್ತೇನು ಇನ್ನು ಬರ್ಲಿಲ್ಲ? ನಮ್ಮ ಮನೇಲಿ ಎಕ್ಸಿಟ್ಟ ವಿಷಯ ಮರ್ತೋದ್ಯಾ ಏನೋ? ಆ ವಿಷಯ ನೆನಪಿಸೋಣ ಅಂತ ಫೋನ್ ಮಾಡಿದೆ ತಮ್ಮ, ಬರ್ತಿದ್ಯಾ ಮತ್ತೆ? ಅಕ್ಕ, ನಾನ್ ಬರೋದಕ್ಕಿನ್ನೂ 10 ದಿನ ಆಗುತ್ತೆ, ಅಲ್ಲಿವರೆಗೂ ಮೊಟ್ಟೆ ಇರೋದಿಲ್ಲ, ಬೇಕು ಅಂದ್ರೆ ನೀವು ಉಪಯೋಗಿಸಿ, ಏನಾದ್ರೂ ಇದ್ರೆ ನಾನು ಬಂದ್ಮೇಲೆ ಮಾತಾಡೋಣ. ಸರಿ ಕಣೆ ತಮ್ಮ ಎಂದು ಹೇಳಿ ಫೋನ್ ಇಡುತ್ತಾಳೆ. ಶಾರದಾ ಸೊಸೆ ಅನಾಮಿಕಳನ್ನು ಕರೆಯುತ್ತಾಳೆ. Anamika ಬಂದು, ಏನತ್ತೆ ಕರೆದ್ರಿ? ಸೊಸೆ, ರಾಜು ಈಗಲೇ ಫೋನ್ ಮಾಡಿ ಅವನು ಬರೋದಕ್ಕೆ ಇನ್ನೂ 10 ದಿನ ಆಗುತ್ತೆ ಅಂತ, ಬೇಕು ಅಂದ್ರೆ ಮೊಟ್ಟೆ ಉಪಯೋಗಿಸಿ ಅಂತ, ಏನಾದ್ರೂ ಇದ್ರೆ ಬಂದ ಮೇಲೆ ಮಾತಾಡೋಣ ಅಂತ ಹೇಳಿದ್ದಾನೆ. ಉಪಯೋಗಿಸಿ ಅಂತ ಹೇಳಿದ್ದು ಚೆನ್ನಾಗಿದೆ ಅತ್ತೆ, ಆದ್ರೆ ಅಷ್ಟು ಎಗ್ಸ್ನ ಹೇಗೆ ಉಪಯೋಗಿಸೋಣ ಹೇಳಿ? ನನ್ಗೊಂದು ಆಲೋಚನೆ ಬಂದಿದೆ ಸೊಸೆ. ಹೇಳಿ ಅತ್ತೆ, ಈಗ ಮಳೆಗಾಲವೇ ಆದ್ರಿಂದ ವಾತಾವರಣ ಕೂಡ ತಣ್ಣ ತಣ್ಣಗಿರುತ್ತಲ್ಲ. ಹೌದು, ಅದಕ್ಕೆ ಸೊಸೆ ನೀನು ಬಿಸಿ ಬಿಸಿಯಾಗಿ ಘಾಟವಾಗಿರುವ ಆಮ್ಲೆಟ್ ಮಾಡಿ ಮಾರೋದಕ್ಕೆ ಶುರು ಮಾಡಿದೆ ಅಂದ್ರೆ ಅದೇ ಸೊಸೆ ಸ್ಪೈಸಿ ಅಂತ ಅಂತಾರಲ್ಲ ಅಂತ ಅನ್ನೋ ಮಾತು, ಸ್ಪೈಸಿ ಆಮ್ಲೆಟ್ ಮಾಡಿ ಮಾರ್ಬೇಕು. ನಿಂಗೆ ನಾನು ನಿನ್ ಮಾವಯ್ಯ ಜೊತೆಯಾಗಿರ್ತೀವಿ, ನೀನು ಸ್ಪೈಸಿ ಆಮ್ಲೆಟ್ ಮಾಡ್ತಾ ಇರ್ಬೇಕು, ನಾನು ಬಂದವರಿಗೆ ಸರ್ವಿಸ್ ಮಾಡ್ತಾ ಇರ್ತೀನಿ, ನಿಮ್ ಮಾವಯ್ಯ ಕೌಂಟರ್ ಹತ್ರ ಕೂತ್ಕೊಂಡು ದುಡ್ಡು ತಗೋತಾ ಇರ್ತಾನೆ. ಆಲೋಚನೆ ಏನೋ ಚೆನ್ನಾಗಿದೆ ಅತ್ತೆ, ನಾವು ಯಾವ್ದೋ ಒಂದು ವಿಧದಿಂದ ಮಗನಿಗೆ ಸಹಾಯ ಮಾಡಿದವರಾಗ್ತೀವಲ್ಲ. ಮಗ ಮಾತ್ರ ತನ್ನ ಮೈ ಮೂಳೆ ಮುರ್ಕೊಂಡು ನಮ್ಗಾಗಿ ಇಷ್ಟು ಕಾಲ ಕಷ್ಟಪಡ್ತಾ ಇದ್ದಾನಲ್ಲ, ಏನಂತೀಯ ಸೊಸೆ? ಇಷ್ಟು ಒಳ್ಳೆ ಆಲೋಚನೆ ಮಾಡಿದ ಮೇಲೆ ನಾನು ಬೇಡ ಅಂತ ಹೇಗಂತೀನಿ ಅತ್ತೆ? ನೀವು ಹೇಳಿದ ಹಾಗೆ ಒಂದು ಕಡೆ ಗಾಡಿ ಇಟ್ಕೊಂಡು ಸ್ಪೈಸಿ ಆಮ್ಲೆಟ್ ಮಾರೋಣ. ಸರಿ ಸೊಸೆ, ಕೊಡೆ ಹಿಡ್ಕೊಂಡು ಹೋಗಿ ಒಂದು ಕಡೆ ನೋಡ್ಕೊಂಡ್ ಬರೋಣ ಬಾ ಎಂದು ಅತ್ತೆ ಸೊಸೆಯರು ಸೇರಿ ಒಂದು ಕೊಡೆ ಹಿಂದೆ ಊರೆಲ್ಲ ತಿರುಗಿ ಖಾಲಿಯಾಗಿರುವ ಒಂದು ಶೆಡ್ ಅನ್ನು ನೋಡುತ್ತಾರೆ. ಮಳೆಯಲ್ಲಿ ನೆನೆಯಲು ಇಷ್ಟವಿಲ್ಲದವರು ಆ ಶೆಡ್ ನಲ್ಲಿ ಇರುತ್ತಾರೆ. ಅದು ತನ್ನ ಸ್ಪೈಸಿ ಆಮ್ಲೆಟ್ ವ್ಯಾಪಾರಕ್ಕೆ ಬಹಳ ಚೆನ್ನಾಗಿ ಕೆಲಸಕ್ಕೆ ಬರುತ್ತೆ ಎಂದು ಮಾತನಾಡಿಕೊಂಡು ಒಳ್ಳೆ ದಿನ ಸ್ಪೈಸಿ ಆಮ್ಲೆಟ್ ಬಿಸ್ನೆಸ್ ಸ್ಟಾರ್ಟ್ ಮಾಡುತ್ತಾರೆ. Anamika ಸ್ಪೈಸಿ ಆಮ್ಲೆಟ್ ಹಾಕುತ್ತಾ ಇರುತ್ತಾಳೆ. ಶಾರದಾ ಕೇಳಿದವರಿಗೆ ಆ ಸ್ಪೈಸಿ ಆಮ್ಲೆಟ್ ಅನ್ನ ಕೊಡ್ತಾ ಇರ್ತಾಳೆ. ಪ್ರಸಾದ್ ಕೌಂಟರ್ ಹತ್ರ ಕೂತ್ಕೊಂಡು ದುಡ್ಡು ತಗೋತಾ ಇರ್ತಾನೆ. ಹಾಗೆ 10 ದಿನ ಕಳೆಯುತ್ತೆ. ಅತ್ತೆ ಸೊಸೆಯರಿಗೆ ಅಂದುಕೊಂಡದಕ್ಕಿಂತ ಹೆಚ್ಚಾಗಿ ದುಡ್ಡು ಬರುತ್ತೆ. ಸೊಸೆ, ಈಗ ನಾವು ಮಗ ಒಂದು ದಿನ ಕೆಲಸಕ್ಕೆ ಹೋದ್ರೂ ದುಃಖ ಪಡಬೇಕಾದ ಪರಿಸ್ಥಿತಿ ಇಲ್ಲ, ನಮ್ಮ ಹತ್ರ ದುಡ್ಡಿದೆ ಅಲ್ವಾ? ಹೌದು ಅತ್ತೆ ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗ ರಾಜಯ್ಯ ಊರಿನಿಂದ ತಿರುಗಿ ಬರುತ್ತಾನೆ. ರಾಜಯ್ಯನನ್ನು ನೋಡಿ ಶಾರದ ಬಹಳ ಸಂತೋಷ ಪಡುತ್ತಾಳೆ. ತಮ್ಮ, ನೀನು ಎಗ್ಸು ನಮ್ಮನೆಗೆ ಇಟ್ಟು ಹೋಗೋದು ನಮಗೆ ಒಳ್ಳೇದಾಯ್ತು. ತಗೋ ದುಡ್ಡು ತಗೋ, ನಿನ್ಗೆ ಬೇಕಾದ ಎಗ್ಸ್ ತಗೋ. ಬೇಡ ಅಕ್ಕ, ತಮ್ಮನಾಗಿ ಇದು ನನ್ನ ಜವಾಬ್ದಾರಿ ಅನ್ಕೋತೀನಿ ಎಂದು ಹೇಳಿ ಅಲ್ಲಿಂದ ರಾಜಯ್ಯ ಹೊರಟು ಹೋಗುತ್ತಾನೆ. ಅತ್ತೆ ಸೊಸೆಯರಿಬ್ಬರು ಎಷ್ಟೋ ಸಂತೋಷ ಪಡುತ್ತಾರೆ. ಈ ವಿಧದಿಂದ ಆರ್ಥಿಕವಾಗಿ ತೊಂದರೆ ಪಡುತ್ತಾ ಇದ್ದ Anamika ಳ ಕುಟುಂಬ ಸ್ಪೈಸಿ ಆಮ್ಲೆಟ್ ವ್ಯಾಪಾರದಿಂದ ತಿರುಗಿ ತಮ್ಮ ಆರ್ಥಿಕ ಕಷ್ಟಗಳನ್ನು ತೀರಿಸಿಕೊಳ್ಳುತ್ತಾರೆ.